ಬ್ಲೆಸ್ಡ್ ಬಿ ದ ನೇಮ್ ಆಫ್ ದ ಲೋಟ್ ಹಾಲೆ ಲೂ ಯ ಗಾಡ್ ಇಸ್ ವೆರಿ ಮಚ್ ಕನ್ಸರ್ನ್ಡ್ ಅಬೌಟ್ ಅವರ್ ಸೋಲ್ ಯು ಗಾಡ್ ಈಸ್ ಆಫ್ಟರ್ ಅವರ್ ಸೋಲ್ ಆ್ಯಂಡ್ ದಿ ಎನಿಮಿ ಆಫ್ ಅವರ್ ಸೋಲ್ ದಿ ಡೆವಲ್ ಈಸ್ ಆಲ್ಸೋ ಆಫ್ಟರ್ ಅವರ್ ಸೋಲ್ ದೇವರು ನಮ್ಮ ಆತ್ಮದ ವಿಷಯದಲ್ಲಿ ಚಿಂತಿತರಾಗಿದ್ದಾರೆ ದೇವರಿಗೆ ಕೂಡ ನಮ್ಮ ಆತ್ಮ ಬೇಕು ಸೈತಾನನಿಗೂ ಕೂಡ ನಮ್ಮ ಆತ್ಮ ಬೇಕು ಜೀಸಸ್ ಸ್ಪೋಕ್ ಅಬೌಟ್ ಅ ಪರ್ಸನ್ ಒನ್ ಹೂ ಗೇನ್ಸ್ ದ ಹೋಲ್ ವರ್ಲ್ಡ್ ಆ್ಯಂಡ್ ಲೂಸಸ್ ಹಿಸ್ ಸೋಲ್ ಹಿಸೇಸ್ ವಾಟ್ ಬೆನಿಫಿಟ್ಸ್ ಎಮ್ ಯೇಸು ಸ್ವಾಮಿ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತನಾಡ್ತಾ ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡು ಪ್ರಾಣ ನಷ್ಟಪಟ್ಟರೆ ಅವನಿಗೆ ಏನು ಪ್ರಯೋಜನ ಎಂಬುದಾಗಿ ಹೇಳ್ತಾ ಇದ್ದಾರೆ ಸಿ ಸಿ ದ ವ್ಯಾಲ್ಯೂ of our soul our inner man nama manushana now note back amen hallelujah we are not here to live in this world forever this is just a place we are uh, traveling and journeying our eternal home is heaven amen hallelujah we need to be ಪ್ರಿಪೇರ್ಡ್ ಫಾರ್ ದ್ಯಾಟ್ ಲಾಟ್ ಆಫ್ ಪ್ರಿಪ್ರೇಷನ್ಸ್ ಯು ನೋ ಕೀಪ್ ಗೋಯಿಂಗ್ ಆನ್ ಇನ್ ಅವರ್ ಲೈವ್ಸ್ ಅಬೌಟ್ ದ ಪ್ಲೇಸ್ ಕಾಲ್ಡ್ ಅರ್ತ್ ನಾವು ಇಲ್ಲಿ ಶಾಶ್ವತವಾಗಿರುವುದಕ್ಕಾಗಿ ಬಂದಂಥವರೆಲ್ಲ ಪ್ರೇರ ಇಲ್ಲಿ ನಾವು ಪ್ರಯಾಣಿಸ್ತಾ ಇರುವಂಥ ಸ್ಥಳ ಇದು ಈ ಲೋಕ ನಮ್ಮ ಮನೆ ಅದು ನಿತ್ಯತ್ವ ಅದಕ್ಕಾಗಿ ನಾವು ಸಿದ್ಧರಾಗಬೇಕು ಅನೇಕ ತಯಾರಿ ಸಿದ್ಧತೆಯನ್ನು ಈ ಲೋಕದ ವಿಷಯಗಳಲ್ಲಿ ನಾವು ಮಾಡಿಕೊಡ್ತೇವೆ ಆಫ್ಕೋರ್ಸ್ ವಿ ಹ್ಯಾವ್ ಟು ಬಿ ಯುನೋ ವಾಯ್ಸ್ ಆ್ಯಂಡ್ ಯು ನೋ ಅರೇಂಜ್ ಆ್ಯಂಡ್ ಬಿಲ್ಡ್ ಅವರ್ ಲೈವ್ಸ್ ದಟ್ಸ್ ಓಕೆ ನಾವು ನಮ್ಮ ಜೀವಿತಗಳನ್ನು ಕಟ್ಟಿಕೊಳ್ಳಬೇಕು ಏರ್ಪಡಿಸಿಕೊಳ್ಳಬೇಕು ಅದು ನಿಜವಾದಂಥ ಸಂಗತಿ ಬಟ್ ಮೋರ್ ದೆನ್ ದಿಸ್ ವರ್ಲ್ಡ್ ವಿ ಹ್ಯಾವ್ ಟು ಬಿ ಪ್ರಿಪೇರಿಂಗ್ ಆರ್ ಸೆಲ್ಸ್ ಫಾರ್ ದ ಇಟರ್ನಲ್ ಹೋಮ್ ಹಾಲೆ ಲೂರಿಯಾ ಈ ಲೋಕದ ಸಂಗತಿಗಳಿಗಿಂತ ನಾವು ಜಾಸ್ತಿ ನಮ್ಮ ನಿತ್ಯವಾದಂಥ ಮನೆಯ ವಿಷಯದಲ್ಲಿ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಬೇಕು ಗಾಡ್ಸ್ ವಾಯ್ಸ್ ವಿಲ್ ಕಮ್ ಟು ಅಸ್ ಕಂಟಿನ್ಯೂಯಸ್ಲಿ ದೇವರು ಆ ಸಿದ್ಧತೆಯ ಸ್ವರವನ್ನು ನಮಗೆ ಯಾವಾಗಲೂ ಕೊಡ್ತಾನೆ ಗಾಡ್ಸ್ ವಾಯ್ಸ್ ವಿಲ್ ಪ್ರಿಪೇರ್ ಅಸ್ ಯು ನೋ ವಾಟ್ ದ ವಾಯ್ಸ್ ಆಫ್ ಗಾಡ್ ಈಸ್ ಸ್ಪೀಕಿಂಗ್ ಟು ಲಿವ್ ಬಿಹೈಂಡ್ ಗೆಟ್ ರೀಡ್ ಆಫ್ ಯು ನೋ ವಿ ನೀಟ್ ಟು ಡೂ ಆಲ್ ದೋಸ್ ಥಿಂಗ್ಸ್ ಏಮ್ಯಾನ್ ಹಾಲ ಲೂಯ್ಯ ಅನೇಕ ಸಾರಿ ದೇವರ ಸ್ವರ ನಮ್ಮನ್ನು ಸಿದ್ಧ ಮಾಡುವುದಕ್ಕಾಗಿ ಕೆಲವು ಸಂಗತಿಗಳಿಂದ ನಮ್ಮನ್ನು ಬಿಡಿಸಿಕೊಳ್ಳುವುದಕ್ಕೆ ಹೇಳ್ತದೆ ಕೆಲವು ಸಂಗತಿಗಳನ್ನು ಹಿಂದೆ ಬಿಟ್ಟು ನಾವು ಮುಂದೆ ಸಾಗುವುದಕ್ಕೆ ಹೇಳ್ತದೆ ನೋ ಗಾಟ್ ಟೋಲ್ಡ್ ನಾಟ್ ಟು ಲುಕ್ ಬ್ಯಾಕ್ ಟು ಲಾಡ್ಸ್ ವೈಫ್ ಹಿಲುಕ್ ಶಿ ಲುಕ್ ಬ್ಯಾಕ್ ಆ್ಯಂಡ್ ಶಿ ಬಿಕೇಮ್ ಅ ಪಿಲ್ಲರ್ ಆಫ್ ಸಾಲ್ತ್ ದ ಬೈಬಲ್ ಸೈಟ್ಸ್ ಲೋಟನ ಹೆಂಡತಿಗೆ ತಿರುಗಿ ನೋಡ್ಲಿಕ್ಕಿಲ್ಲ ಆದರೆ ಅವಳು ತಿರುಗಿ ನೋಡಿ ಅವಳು ಉಪ್ಪಿನ ಕಂಬವಾದಲೆಂಬುದಾಗಿದೆ ದೇವರ ವಾಕ್ ಹೇಳ್ತಿದ್ರು ದಟ್ ಇಸ್ ನಾಟ್ ಡೂ ದ ಸೇಮ್ ಥಿಂಗ್ ವಟ್ ಎವರ್ ಥಿಂಗ್ಸ್ ದ ಲಾಡ್ ಇಸ್ ಆಸ್ಕಿಂಗ್ ಅಸ್ ಟು ಗೆಟ್ ರಿಡ್ ಆಫ್ ಲಿವ್ ಬಿಹೈಂಡ್ ಯು ನೋ ಸಪ್ರೇಟ್ ಅವರ್ ಸೆಲ್ವ್ಸ್ ವಿ ನೀಡ್ ಟು ಡೂ ಆಲ್ ದೋಸ್ ಥಿಂಗ್ಸ್ ಅಂಡ್ ಸ್ಪಿರಿಟ್ ಆಫ್ ಗಾಡ್ ವಿಲ್ ಹೆಲ್ಪ್ ಅಸ್ ಹೀ ಈಸ್ ಅವರ್ ಹೆಲ್ಪ್ ಏ ಏನ್ ಅಲ್ಲೂ ಯಾವೆಲ್ಲ ಸಂಗತಿಗಳನ್ನು ಬಿಟ್ಟು ಕೊಡಬೇಕು ಅವುಗಳನ್ನು ಬಿಟ್ಟುಬಿಡಿ ಈ ವಿಷಯಗಳಿಂದ ನೀವು ಹೊರಗೆ ಬನ್ನಿ ಅಂತ ಹೇಳಿ ದೇವರ ಆತ್ಮ ನಮಗೆ ಹೇಳುವಾಗ ಸಂಗತಿಗಳನ್ನು ನಾವು ಮಾಡೋಣ ಪ್ರೇರಿ ಆ್ಯಂಡ್ ವಿ ವಿಲ್ ರೀಪ್ ಇಟರ್ನಲ್ ರಿವಾರ್ಡ್ಸ್ ನಿತ್ಯವಾದಂಥ ಬಹುಮಾನಗಳನ್ನು ನಾವು ಹೊಲುತ್ತೇವೆ ಎಮೆನ್